ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ನಾನು ಚೆನ್ನಾಗಿದ್ದೀನಿ ನೀವೆಲ್ಲರೂ ಹೇಗಿದ್ದೀರಾ ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ ಯಾಕಂದ್ರೆ ನಮ್ಮ ನಾದಿನಿ ಮಗಳದ್ದು ನಾಮಕರಣ ಇದೆ ಅದಕ್ಕೋಸ್ಕರ ಊರಿಗೆ ಹೋಗ್ತಾ ಇದ್ದೀವಿ बाजत मैना वाती है आरुति सा बाजत मैना वाती है आरुति सा बाजत मैना आके हमने चली मुस्कानारी जसरी रे गोदात मैना वाती है आरुति सा बाजत मैना वाती है तू बने का एसर इडता गोणा नोडो एसरो इनेटो लगी निद्रालेगा इले हाकले हाक एसरो तरिया ಅದು ಗುದರಿಟ್ರೆ ಕಟ್ಕೋದ್ರಿ ಅವ್ ಶಾಣಮನ್ ಸೂಡ್ರಿ ಅದ್ ಸಾಕಷ್ಟೇ